Hi friends, welcome back to my channel. Friends, video ಪ್ರಮುಖ ಕವಿಗಳು, ಸಾಹಿತಿಗಳ ಅವರ ಕಾವ್ಯನಾಮಗಳನ್ನು ನೋಡ್ತಾ ಹೋಗೋಣ. ಸೊ ಫಸ್ಟ್ ಬಂದು BM ಶ್ರೀಕಂಠಯ್ಯನವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ಶ್ರೀ ಅಂತಕ್ಕಂಥದ್ದು. ಆ್ಯಂಡ್ KV Puttappa, S, ಕುವೆಂಪುರವರ ಒಂದು ಕಾವ್ಯನಾಮ ಕುವೆಂಪು ಆಗಿರುತ್ತೆ. ಅವರ ಹೆಸರು ಬಂದು ಪುಟ್ಟಪ್ಪ, KV Puttappa, Kuppalli ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತ ಹೇಳ್ತೀವಿ. ಸೊ ಅವರ ಒಂದು ಕಾವ್ಯನಾಮ Kuvempu. S. And next Betagere Krishna Sharma ಇವರ ಒಂದು ಕಾವ್ಯನಾಮ ಅಂತ ಹೇಳಿದರೆ Ananda Kanda, very important. Betagere Krishna Sharma and Puttappa and Srikantaiah. And next Ramachandra Bhimarao Kulkarni ಇವರ ಒಂದು ಕಾವ್ಯನಾಮ ಅಂತ ಹೇಳಿದರೆ ರಾವ ಬಹದ್ದೂರ್. ಎಸ್, ರಾವ ಬಹದ್ದೂರ್ ಅಂತ ಹೇಳಿದರೆ ರಾಮಚಂದ್ರ ಭೀಮರಾವ್ ಕುಲಕರ್ಣಿಯವರ ಒಂದು ಕಾವ್ಯನಾಮ ಆಗಿರುತ್ತೆ. And next Da Ra Bendre. S, Da Ra ಬೇಂದ್ರೆಯವರ ಒಂದು ಕಾವ್ಯನಾಮ Ambika Tanaya Datta, very important Ambika Tanaya Datta. So ಇಲ್ಲಿ Da Ra Bendre ಅಂತ ಹೇಳಿದಾಗ ಬೇಂದ್ರೆ ಅಂತಕ್ಕಂಥದ್ದು ಕೆಲವೊಂದು ಸರಿ ನಾವು ಕನ್ಫ್ಯೂಷನ್ನ ಮಾಡ್ಕೊಳ್ತಾ ಹೋಗ್ತೀವಿ. Da Ra ಬೇಂದ್ರೆಯವರ ಒಂದು ಕಾವ್ಯನಾಮ ಅಂತ ಹೇಳಿದರೆ ಅಂಬಿಕಾ ತನಯ ದತ್ತ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಲೀಡಿ ಸುಬ್ಬಯ್ಯ, ಎಸ್, ಲೀಡಿ ಸುಬ್ಬಯ್ಯನವರ ಒಂದು ಕಾವ್ಯನಾಮ ಯಾವುದು ಅಂತ ಹೇಳಿದರೆ ಕಾಕೆ ಮಾನಿ, ಕಾಕೆ ಮಾನಿ ಅಂತಕ್ಕಂಥದ್ದು. ನೆಕ್ಸ್ಟ್ ಹಾರಗಂ ಲಕ್ಷ್ಮಣರಾವ್ ಇವರ ಒಂದು ಕಾವ್ಯನಾಮ ಹೊಯ್ಸಳ, ಹೊಯ್ಸಳ ಅಂತಕ್ಕಂಥದ್ದು ಇವರ ಒಂದು ಕಾವ್ಯನಾಮ ಆಗಿರುತ್ತೆ. ಆ್ಯಂಡ್ ಪಂಜೆ ಮಂಗೇಶರಾಯ is very ತುಂಬ ಇಂಪಾರ್ಟೆಂಟ್ ಇದು. ಕವಿಶಿಷ್ಯ ಅಂತಕ್ಕಂಥದ್ದು ಯಾರ ಒಂದು ಕಾವ್ಯನಾಮ ಅಂತ ಕೇಳ್ತಾರೆ, ಆನ್ಸರು ಪಂಜೆ ಮಂಗೇಶರಾಯರ ಒಂದು ಕಾವ್ಯನಾಮ ಆಗಿರುತ್ತೆ. ಆ್ಯಂಡ್ HS Krishnaswamy Iyengar ಇವರ ಒಂದು ಕಾವ್ಯನಾಮ ಯಾವುದು ಅಂತ ಕೇಳಿದ್ರೆ HSK, HSK S, HSK ಅಂತಕ್ಕಂಥದ್ದು HS Krishnaswamy Iyengar ಅವರ ಒಂದು ಕಾವ್ಯನಾಮ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು they ಜವರೇಗೌಡರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ದೇ ಜ ಗೌ ಅಂತಕ್ಕಂಥದ್ದು ಏನಿದೆ, ಸೊ ಮೂರು ಅಕ್ಷರದಲ್ಲಿ ದೇ ಜ ಗೌ ಅಂತಕ್ಕಂಥದ್ದು ಇವರ ಒಂದು ಕಾವ್ಯನಾಮ. And AM Sitaram very important. Ananda Kanda ಬಂದು ಬೆಟಗರೆ ಕೃಷ್ಣ ಶರ್ಮಾ ಅಂತ ಹೇಳಿದ್ವಿ. ಅದೇ ರೀತಿ AM Sitaram ಬಂದು ಆನಂದ ಅಂತಕ್ಕಂಥದ್ದಾಗಿರುತ್ತೆ. And next Subrahmanyam Raje Arasu Chaduranga, very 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 important. Subrahmanyam Raje ಅರಸರವರ ಒಂದು ಕಾವ್ಯನಾಮ ಚದುರಂಗ ಅಂತಕ್ಕಂಥದ್ದು. And next Govinda Bhimachara Joshi, S, Govinda Bhimachara ಜೋಶಿಯವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ಜಡ ಭಾರತ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ರಂ ಶ್ರೀ ಮುಗುಳಿ ರಸಿಕರಂಗೆ, S. And next Masti Venkatesh Iyengar, S, ಇದು ತುಂಬ ಇಂಪಾರ್ಟೆಂಟ್. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಒಂದು ಕಾವ್ಯನಾಮ ಯಾವುದು ಅಂತ ಕೇಳಿದ್ರೆ ನಾವು ಅಂದ್ಕೊಳ್ತೀವಿ ಮಾಸ್ತಿ ಅಂತ ಡೈರೆಕ್ಟಾಗಿ ಕೆಲವರು ಅಂದ್ಕೊಬಿಡ್ತಾರೆ. ಬಟ್ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಒಂದು ಕಾವ್ಯನಾಮ ಮಾಸ್ತಿನೂ ಬರೋದಿಲ್ಲ, ಅಯ್ಯಂಗಾರು ಬರೋದಿಲ್ಲ. ಅವರ ಒಂದು ಕಾವ್ಯನಾಮ ಶ್ರೀನಿವಾಸ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಪೂರ್ಣಚಂದ್ರ ತೇಜಸ್ವಿ, ಎಸ್, ಪು ಚಂ ತೇ ಅಂತಕ್ಕಂಥದ್ದು ಅವರ ಒಂದು ಹೆಸರೆಲ್ಲ ಇಟ್ಕೊಂಡಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಬಂದು ಪೂಚಂತೆ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ DV ಗುಂಡಪ್ಪರವರು ಬಂದು DVG ಅಂತಕ್ಕಂಥದ್ದು. ಆ್ಯಂಡ್ ಪುರೋಹಿತ ತಿರುನಾರಾಯಣಯ್ಯಂಗರ್ ನರಸಿಂಹಾಚಾರ್ಯ ಬಂದು ಪೂತಿನ, ಎಸ್, ಪೂ ಬಂದು ಪುರೋಹಿತ, ತಿ ಬಂದು ತಿರುನಾರಾಯಣಯ್ಯಂಗರ್ ಅಂತಕ್ಕಂಥದ್ದು, ನಾ ಬಂದು ನರಸಿಂಹಾಚಾರ್ಯ. ಎಸ್, ಇದನ್ನು ಸಹ ಕೇಳ್ತಾರೆ, ಪೂತಿನ ಫುಲ್ ಫಾರ್ಮ್ ಕೇಳ್ತಾರೆ. ಆ್ಯಂಡ್ ಪುರೋಹಿತ ಅಥವಾ ನರಸಿಂಹಾಚಾರ್ಯವರ ಒಂದು ಕಾವ್ಯನಾಮ ಯಾವುದು ಅಂತಲೂ ಸಹ ಕೇಳ್ತಾರೆ. ಆ್ಯಂಡ್ ನೆಕ್ಸ್ಟು AR Krishnashastri ಇವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ಶ್ರೀಪತಿ. ಆ್ಯಂಡ್ ಡಾಕ್ಟರ್ ಎಂ ಶಿವರಾಮ್ ಇವರ ಒಂದು ಕಾವ್ಯನಾಮ S Rashi, very important. And next P Narasimha Rao ಇವರ ಒಂದು ಕಾವ್ಯನಾಮ ನೋಡ್ತಾ ಹೋದರೆ ಪರ್ವತವಾಣಿ. ಆ್ಯಂಡ್ ನೆಕ್ಸ್ಟು ದೇವೋಡು ನರಸಿಂಹಸ್ವಾಮಿ ಶಾಸ್ತ್ರಿ, ಎಸ್ ದೇವೋಡು ನರಸಿಂಹಶಾಸ್ತ್ರಿ ಅಂತಕ್ಕಂಥವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ಕುಮಾರ ಕಾಳಿದಾಸ. ಆ್ಯಂಡ್ ನೆಕ್ಸ್ಟು ಅರಕಲಗೂಡು ನರಸಿಂಹರಾಯ ಕೃಷ್ಣರಾಯರವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ಅನಕೃ, ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ. ಆ್ಯಂಡ್ ನೆಕ್ಸ್ಟು ಚಂದ್ರಶೇಖರ್ ಪಾಟೀಲ ಬಂದು ಚಂಪಾ, ಚಂಪಾ ಅಂತಕ್ಕಂಥದ್ದು ಅವರ ಒಂದು ಹೆಸರೆಲ್ಲ ಇಟ್ಕೊಂಡಿದ್ದಾರೆ. ಆ್ಯಂಡ್ ನೆಕ್ಸ್ಟು ವ್ಯಾಸರಾಯ ಬಲ್ಲಾಳ ಇವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ರಾಜೀವ ಅಂತಕ್ಕಂಥದ್ದು. ಆ್ಯಂಡ್ MG Bhimrao ಇದು ಬಂದು ವಂಶಿ. ಆ್ಯಂಡ್ ನೆಕ್ಸ್ಟು ಆದ್ಯರಂಗಾಚಾರ್ಯ ಇವರ ಒಂದು ಕಾವ್ಯನಾಮ Sriranga. Next AN Swami Venkatadri Iyer ಇವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ ಸಂಸ ಅಂತಕ್ಕಂಥದ್ದು, ವೆರಿ ಇಂಪಾರ್ಟೆಂಟು. ಆ್ಯಂಡ್ ಸುಬ್ಬ ಶೆಟ್ಟಿ ಚೆನ್ನನಾರಾಯಣ ಶೆಟ್ಟಿ ಅಂತ ಕೊಟ್ಟಿದ್ದಾರೆ, ಸುಜನ ಅಂತಕ್ಕಂಥದ್ದು. ಆ್ಯಂಡ್ ಕುಳಕುಂದ ಶಿವರಾಯ ಇವತ್ತು ಬಂದು Niranjana, very important. And Halasangi Chennamallappa very very important, Madhura ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ಇವರ ಬಂದು ಶಾಂತಕವಿ ಅಂತ ಹೇಳ್ತಾರೆ ಇವರನ್ನ. ಆ್ಯಂಡ್ ನೆಕ್ಸ್ಟು ಪಾಮೋಹಾಚಾರ್ಯ ಇವರ ಒಂದು ಕಾವ್ಯನಾಮ ಲಾಂಗೂಲಾಚಾರ್ಯ ಅಂತಕ್ಕಂಥದ್ದು. ಸಿಂಪಿ ಲಿಂಗಣ್ಣ ಬಂದು ಭರತ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ವಿಕೃ ಗೋಕಾಕು ವೆರಿ ಇಂಪಾರ್ಟೆಂಟು. ವಿಕೃ ಗೋಕಾಕ್ರವರ ಒಂದು ಕಾವ್ಯನಾಮ ವಿನಾಯಕ, ಎಸ್ ತುಂಬ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ಶಹಪುರ ಅನಂತಕೃಷ್ಣ ಬಂದು ಸತ್ಯಕಾಮ, ನಂದಳಿಕೆ ಲಕ್ಷ್ಮೀನಾರಾಯಣ ಬಂದು ಮುದ್ದಣ್ಣ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮಿ ಬಂದು ತಿರುಕ, ತೀನಂ ಶ್ರೀಕಂಠಯ್ಯ ಎಸ್ ತೀನಂ ಶ್ರೀ ಆಗಿರುತ್ತೆ. ಆ್ಯಂಡ್ ಎಂ ಸೀತಾರಾಮಯ್ಯ ಬಂದು ರಾಘವ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಎಸ್ ವೆಂಕಟರಾವ್ ಇವರ ಒಂದು ಕಾವ್ಯನಾಮ ಭಾರತಿ ಪ್ರಿಯ, ದೊಡ್ಡ ರಂಗೇಗೌಡರ ಒಂದು ಕಾವ್ಯನಾಮ ಮನುಜ. ಆ್ಯಂಡ್ ತಾರಾ ಸುಬ್ಬರಾವ್ರವ್ರು ಬಂದು ತಾರಾಸು ಅಂತಕ್ಕಂಥದ್ದು. MR Srinivasa Murthy ಬಂದು MR Shri ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ದೊಡ್ಡಬೆಲೆ ಲಕ್ಷ್ಮೀ ನರಸಿಂಹಾಚಾರ್ಯ ಇವರ ಒಂದು ಕಾವ್ಯನಾಮ ಅಂತ ಹೇಳಿದ್ರೆ DAN ಅಂತಕ್ಕಂಥದ್ದು. ಆ್ಯಂಡ್ ವಿ ಸೀತಾರಾಮಯ್ಯ, ನೋಡಿ ಇಲ್ಲಿ ಎಂ ಸೀತಾರಾಮಯ್ಯ ಆಯಿತು ರಾಘವ ಅಂತಕ್ಕಂಥದ್ದು. ಆ್ಯಂಡ್ ವಿ ಸೀತಾರಾಮಯ್ಯ ಬಂದು VC. Next ಅನಸೂಯರವರದ್ದು ಕಾವ್ಯನಾಮ ತ್ರಿವೇಣಿ. ನೆಕ್ಸ್ಟು ಹಂಬಾಳೆ ರಾಮಕೃಷ್ಣ ಶಾಸ್ತ್ರಿ, ಎಸ್ ಹಂಬಾಳೆ ರಾಮಕೃಷ್ಣ ಶಾಸ್ತ್ರಿ ಇವರ ಒಂದು ಕಾವ್ಯನಾಮ ಅಂತ ಹೇಳಿದರೆ AR Kru, AR Kru ಅಂತಕ್ಕಂಥದ್ದು. ಆ್ಯಂಡ್ ತಿರುಮಲ ರಾಜಮ್ಮ ಬಂದು ಭಾರತಿ, ಮನಜವರಾಯ ಬಂದು ಮನುಜ, ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿ ಇವರ ಒಂದು ಕಾವ್ಯನಾಮ MM ಕಲಬುರ್ಗಿ ಅಂತಕ್ಕಂಥದ್ದು. ಸುಬ್ಬಮ್ಮ ಬಂದು ರಂಶ್ರೀ ಮುಗುಳಿ, ಸಾರಿ ರಂಶ್ರೀ ಮುಗುಳಿಯವರು ಸುಬ್ಬಮ್ಮ ಅಂತಕ್ಕಂಥದ್ದು ಆಗಿರುತ್ತೆ. ಸೊ ಇಷ್ಟು ಬಂದು ಕನ್ನಡ ಕವಿಗಳ ಒಂದು ಕಾವ್ಯನಾಮಗಳಾಗಿರುತ್ತೆ.